Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಸರ್ಕಾರಕ್ಕೆ We want justice. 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 ಬೇಕೇ ಬೇಕು. ಬೇಕೇ ಬೇಕು. ಖಂಡಿತ ಹಿಂದೂಗಳ ಕೆಣಕಿದರೆ ರಕ್ತಪಾತ ಖಂಡಿತ. ಹಿಂದೂಗಳ ಕೆಣಕಿದರೆ. ಭಾರತ್ ಮಾತಾ ಕಿ ಜೈ. ಜೈ ಜೈ ಭಗತ್ ಸಿಂಗ್. ಜೈ ಜೈ ಭಗತ್ ಸಿಂಗ್. ಜೈ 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 ಭಗತ್ ಸಿಂಗ್. ಜೈ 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 ಭಗತ್ ಸಿಂಗ್. ಭಾರತ್ ಮಾತಾ ಕಿ ಜೈ. ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ. ಕಟುಕರಿಗೆ ಬೆಂಬಲ ನೀಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಗೋವಿನ ರಕ್ಷಣೆ ಯಾರ ಹೊಣೆ? ಗೋವಿನ ರಕ್ಷಣೆ ಯಾರ ಹೊಣೆ? ತಗ್ಗೋದಿಲ್ಲ, ಬಗ್ಗೋದಿಲ್ಲ, ಹೆದರೋದಿಲ್ಲ. ತಗ್ಗೋದಿಲ್ಲ, ಬಗ್ಗೋದಿಲ್ಲ, ಹೆದರೋದಿಲ್ಲ. ಕೆಣಕದಿರಿ, ಕೆಣಕದಿರಿ, ಹಿಂದೂಗಳ ಕೆಣಕದಿರಿ. ಕೆಣಕದಿರಿ, ಕೆಣಕದಿರಿ, ಹಿಂದೂಗಳ ಕೆಣಕದಿರಿ. ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ.
ಬಗ್ಗೆ ಕಲ್ಪನೆ ಇಟ್ಕೊಂಡು ಏನೇನು ಅಭಿವೃದ್ಧಿ ಆಗ್ಬೇಕು, ಎಲ್ಲಿ ಎಲ್ಲಿ ನಾವು ಯಾವ ರೀತಿ ಬೆಳಿಬೇಕು ಅನ್ನೋ ಉದ್ದೇಶದಿಂದ ಬರಬೇಕು. ಆದ್ರೆ ಈ ಸರ್ಕಾರ ಬಂದಿರೋದು ಏನೇನು ಇಲ್ಲದೆ, ಹೋಮ್ವರ್ಕ್ ಏನು ಮಾಡ್ಕೊಳ್ದೇನೆ ಬಂದು ಅಧಿಕಾರ ಹಿಡಿದಿದ್ದಾರೆ. ಇಂಥವರಿಗೆ ಹೇಗೆ ಅಭಿವೃದ್ಧಿ ಬಗ್ಗೆ ಗೊತ್ತಾಗತ್ತೆ? ಬಕ್ರೀದ್ ಹಬ್ಬ ಬಂತು ಅಂತ ಪೀಸ್ ಕಮಿಟಿ ಮೀಟಿಂಗ್ ಎರಡೇ ದಿನದ ಹಿಂದೆ ಕರೀತಾರೆ. ಅದಕ್ಕಿಂತ ಮುಂಚೆ ಹಿಂದೂ ಪರ ಸಂಘಟನೆಗಳೆಲ್ಲ, ವಿಶ್ವ ಹಿಂದೂ ಪರಿಷತ್ತು, ಬಜರಂಗ ದಳ ಹೋಗಿ ಮನವಿ ಕೊಟ್ಟು ಬಂದಿದ್ದೀವಿ. DC, ಎಸ್ಪಿಗೆ, ಕಮಿಷನರಿಗೆ, ಟ್ರಾನ್ಸ್ಪೋರ್ಟೇಷನ್ ಡಿಪಾರ್ಟ್ಮೆಂಟ್ಗೆ ಮತ್ತು ಪಶುಸಂಗೋಪನಾ ಇಲಾಖೆಯವರಿಗೂ ಸಹ ಎಲ್ಲರೂ ಕೋಆರ್ಡಿನೇಷನ್ ಅಲ್ಲಿ, ಸಹಯೋಗದಲ್ಲಿ ಗೋಹತ್ಯೆಯನ್ನ, ಗೋ ಸಾಗಣೆಯನ್ನ ನಿಲ್ಲಿಸಬೇಕು ಅನ್ನೋ ದೃಷ್ಟಿಯಿಂದ ಇಷ್ಟೆಲ್ಲ ಮನವಿಗಳನ್ನು ಕೊಟ್ಟು, ಅವರಿಗೆ ಮನವರಿಕೆ ಮಾಡಿಕೊಟ್ಟು, ರಿಕ್ವೆಸ್ಟ್ ಮಾಡಿಕೊಂಡು, ಆಗ್ರಹಪೂರ್ವಕವಾಗಿ ಸಹ ಬೇಡ್ಕೊಂಡು ಬಂದಿದ್ದೀವಿ. ಆದ್ರೆ ಮಾಡಿದ್ದೇನು ಇವರು? ಕೊಂಡು ಸ್ಟೇಷನ್ಗೆ, ನೀನ್ ಯಾರು ಹಿಡಿಲಿಕ್ಕೆ, ನಿನಗೂ ಅದಕ್ಕೂ ಸಂಬಂಧ ಏನು?
ನಿನಗೆ ಯಾಕೆ ಬೇಕಿತ್ತು ಇದು? ಇದು ಬೇಕಾ? ಪೀಸ್ ಕಮಿಟಿ ಮೀಟಿಂಗ್ ಅಲ್ಲೂ ದೊಡ್ಡದಾಗಿ ನೀವು ಮಾಹಿತಿ ಕೊಡಿ ಅಂತ ಹೇಳ್ತಾರೆ ಅಧಿಕಾರಿಗಳೆಲ್ಲ ಸೇರ್ಕೊಂಡು, DC ಆಗ್ಲಿ, SP ಆಗ್ಲಿ, ಕಮಿಷನರ್ ಆಗ್ಲಿ ಎಲ್ಲ ಹೇಳಿದ್ದು. ಆದ್ರೆ ಅವ್ರು ನಡ್ಕೊಂಡಿದ್ದೇನು? ಮಾಹಿತಿ ಕೊಟ್ಟಿದ ತಕ್ಷಣ ಅವರಿಗೆ ಟಾರ್ಚರ್ ಮಾಡೋದು. ಯಾರು ಮುಂದ್ ಬರ್ತಾರೆ ಮಾಹಿತಿ ಕೊಟ್ಟಿದ್ದು ಕೊಡೋದಿಕ್ಕೆ? ಆದ್ರೆ ಕಾನೂನನ್ನ ಸರಿಯಾದ ರೀತಿಯಲ್ಲಿ ಇಂಪ್ಲಿಮೆಂಟ್ ಮಾಡೋಕ್ಕೋಸ್ಕರ ಒಬ್ಬ ಹುಡುಗ ಪ್ರಯತ್ನ ಪಟ್ರೆ ಅವನ ಮೇಲೆ ಇವರು FIR ಆಗ್ತಾರೆ ಅಂದ್ರೆ ಇವ್ರ ಕಾನೂನು ಎಲ್ಲಿದೆ? ಯಾರ ಕೈಯಲ್ಲಿದೆ? ಹೇಗೆ ತಿರುಗಿಸ್ತಾರೆ? ಹೀಗೆ ಬಿಡ್ತಾ ಹೋದ್ರೆ ಈಗಾಗಲೇ ಮಂಗಳೂರಲ್ಲಿ ಪರಿಸ್ಥಿತಿ ಹೇಗಾಗ್ತಾ ಇದೆ ಅಂತ ಗೊತ್ತಿದೆ. ಮಂಗಳೂರಿನ ಪರಿಸ್ಥಿತಿ ಶಿವಮೊಗ್ಗಕ್ಕಾಗ್ಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ನಾವು ಇಷ್ಟೆಲ್ಲ ಪ್ರಯತ್ನ ಪಡ್ತಿದೀವಿ. ಈಗಲಾದ್ರೆ ಎಚ್ಚೆತ್ಕೊಳ್ಳಿ, ಎಚ್ಚೆತ್ಕೊಂಡಿದ್ದೀರಾ. ಆದ್ರೆ ನಮ್ಗೆಲ್ಲ ದಾರಿ ತಪ್ಪಿಸ್ತಿದ್ದಾರೆ ಈ ಅಧಿಕಾರಿಗಳು, ಸರ್ಕಾರ ಮತ್ತು ಅಧಿಕಾರಿಗಳು. ಇದು ಏನಾಗಿದೆ ಅಂದ್ರೆ ಈ ಅಧಿಕಾರಿಗಳ ವರ್ತನೆಗಳು ಯಾವ ಯಾವಾಗ ಹೇಗೆ ಸರ್ಕಾರ ಬದಲಾಗುತ್ತೋ, ಆಡಳಿತ ಬದಲಾಗುತ್ತೋ, ಅಲ್ಲಿಯ ಜಿಲ್ಲಾ ಉಸ್ತುವಾರಿನೋ ಅಥವಾ ಉಸ್ತುವಾರಿ ಮಂತ್ರಿಗಳು ಹೇಗೆ ಹೇಳ್ತಾರೋ ಹಾಗೆ ಕೇಳ್ಕೊಂಡಾಗಿದೆ. ಬಕ್ರೀದ್ ಹಬ್ಬಕ್ಕೆ ನಾವು ಕೊಟ್ಟ ಮನವಿಗೆ ಹೇಗೆ ಸ್ಪಂದಿಸಿದ್ದೀರಾ, ಅದರ ಪ್ರಕಾರ ಎಷ್ಟು ಕೇಸಸ್ ಹಾಕಿದ್ದೀರಾ, ಎಷ್ಟು ಗೋವುಗಳನ್ನ ಹಿಡಿದಿದ್ದೀರಾ, ಎಷ್ಟು ಟ್ರಾನ್ಸ್ಪೋರ್ಟ್ ವೆಹಿಕಲ್ಸ್ ಗಳನ್ನ ಹಿಡಿದಿದ್ದೀರಾ, ಆ ಒಂದು ಸ್ಟ್ರಾಟಜಿ ನಮಗೆ ಬೇಕು, ಸ್ಟ್ಯಾಟಿಸ್ಟಿಕ್ಸ್ ನಮಗೆ ಬೇಕು. ಮಾಹಿತಿ ಕೊಟ್ಟವರಿಗೆ ಯಾಕೆ FIR ಹಾಕಿದ್ದೀರಾ ಮತ್ತೆ ಯಾಕೆ ಟಾರ್ಚರ್ ಕೊಟ್ಟಿದ್ದೀರಾ? ಸ್ಟೇಷನ್ ಕರ್ಸ್ಕೊಂಡು ಕೂರಿಸ್ತಿದ್ದೀರಾ? ಅದೇ ಸಾಗಾಣಿಕೆ ಮಾಡೋರ್ನ ಸ್ಟೇಷನ್ ಕರ್ಕೊಂಡ್ಬಂದು ಕೂರಿಸ್ಲಿಕ್ಕೆ ಆಗಲ್ವಾ ನಿಮ್ಗೆ? ತಾಕತ್ತಿಲ್ವಾ? ಯಾಕೆ ಹೆದರ್ತಿದ್ದೀರಾ? ಮೇಲ್ನವ್ರು ಹೇಳ್ತಾರೆ ಅಂತ, ಮೇಲಿನ ಅಧಿಕಾರಿಗಳು, ಮೇಲಿನ ಜನಪ್ರತಿನಿಧಿಗಳು ನಿಮ್ಗೆ ಧಮಕಿ ಹಾಕ್ತಾರೆ ಅಂತನಾ? ಟ್ರಾನ್ಸ್ಫರ್ ಹೆದರಿಕೆನಾ ಅಥವಾ ಡಿಮೋಷನ್ ಹೆದರಿಕೆನಾ? ಹೇಗೆ? ದಯವಿಟ್ಟು ಈಗಲೂ ಸಹ ವಿಶ್ವ ಹಿಂದೂ ಪರಿಷತ್ತು ಮತ್ತು ಬಜರಂಗ ದಳದ ಸಮಗ್ರ ಕಾರ್ಯಕರ್ತರು, ರಾಜ್ಯ ಬರೀ ಜಿಲ್ಲೆ ಅಲ್ಲ, ತಾಲೂಕಲ್ಲ, ಸಮಗ್ರ ರಾಜ್ಯದ ಕಾರ್ಯಕರ್ತರ ಪರವಾಗಿ ಆಗ್ರಹಪೂರ್ವಕ ಹೇಳ್ತಾ ಇದ್ದೀನಿ, ನಿಮ್ಮ ನಿಮ್ಮ ಕರ್ತವ್ಯಗಳನ್ನ, ಜವಾಬ್ದಾರಿಗಳು ಸರಿಯಾಗಿ ನಿಭಾಯಿಸಿ. ಎಲ್ಲ ಅಧಿಕಾರಿಗಳು, ಯಾವುದೇ ಡಿಪಾರ್ಟ್ಮೆಂಟ್ ಆಗ್ಲಿ, ಕರ್ತವ್ಯ ನ್ಯಾಯಯುತವಾಗಿ ನಿಭಾಯಿಸಿ. ಆಗ ನಿಮ್ಮನ್ನು ಯಾರು ಕೇಳಕ್ ಬರಲ್ಲ. ದೂರೋದಕ್ಕೆ, ದೂಷಿಸೋದಕ್ಕೆ ನಮಗೆ ಟೈಮ್ ಇಲ್ಲ. ಮೊದಲು ಫಸ್ಟ್ ಆಫ್ ಆಲ್ ಹೇಳ್ಬೇಕು ಅಂತಂದ್ರೆ, ಈ ಮೂಲಕ ಮತ್ತೊಮ್ಮೆ ನಾವು ನಿಮ್ಮಲ್ಲಿ ಕೇಳ್ಕೊಳ್ಳೋದು, ಸರಿಯಾದ ರೀತಿಯಲ್ಲಿ ಏನ್ plan of action, action plan ಏನ್ ಮಾಡಿದೀರಾ, ನಮ್ಮ ಏನ್ ಮನವಿ ಕೊಟ್ಟ ಮೇಲೆ ಆಗ್ಲಿ, ಪೀಸ್ ಕಮಿಟಿ ಮೀಟಿಂಗ್ ಆದ್ಮೇಲೆ ಆಗ್ಲಿ, ನೀವ್ ಏನೇನ್ ಕಾರ್ಯಗತಗೊಳಿಸಿದ್ರೆ ಅದನ್ನೆಲ್ಲ ಬಹಿರಂಗವಾಗಿ ಸಾರ್ವಜನಿಕವಾಗಿ ಪ್ರಸ್ತುತಪಡಿಸಿ.
ಮಾತಾ ಕಿ, ಭಾರತ್ ಮಾತಾ ಕಿ, ವಂದೇ ವಂದೇ, ಹರ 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 ಹರ, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಗೋ ಮಾತಾ ಕಿ, ಗೋ ಮಾತಾ ಕಿ. ಗೋವಿನ ರಕ್ಷಣೆ ಯಾರ ಹೊಣೆ?
ಇರುವಂತಹ ಮಸೀದಿಗಳಲ್ಲಿ ಇರುವಂತಹ ಮೌಲ್ವಿಗಳು ಕರ್ನಾಟಕ ರಾಜ್ಯ ಸರ್ಕಾರವನ್ನು ನಡೆಸ್ತಾ ಇರೋದು. ಕಾಂಗ್ರೆಸ್ ಸರ್ಕಾರ ಅಲ್ಲ, ಮೌಲ್ವಿಗಳ ಸರ್ಕಾರ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇದೆ. ಶಿವಮೊಗ್ಗದೊಳಗಡೆ ಬಕ್ರೀದ್ ನಡೆಯುತ್ತೆ. ಸಾವಿರ ಸಾವಿರ ಗೋವುಗಳ ಮಾರಣ ಹೋಮ ಆಗತ್ತೆ. ಬಕ್ರೀದ್ ಯಾವ ಉದ್ದೇಶಕ್ಕೋಸ್ಕರ ಮಾಡ್ತಾರೆ? ಬಕ್ರೀದಿನ ಮಹತ್ವ ಏನು? ಊರಾಗೆಲ್ಲ ಬೊಂಬಡೆ ಹೊಡ್ಕೊಂತಾರೆ ಮೈಕ್ ಒಳಗಡೆ. ಬಕ್ರೀದಿನ ಮಹತ್ವ ಏನು? ಬಕ್ರೀದ್ ಸೌಹಾರ್ದತೆ, ಬಕ್ರೀದ್ ಅಂತದ್ದು ಇಂಥದ್ದು, ಆ ಹಬ್ಬ ಆಚರಣೆ ಮಾಡೋದು. ಮುಸಲ್ಮಾನರು ಸೌಹಾರ್ದತೆಗೆ ಮತ್ತೊಂದು ಹೆಸರೇ ಮುಸಲ್ಮಾನರಂತೆ, ಮುಸ್ಲಿಂ ಧರ್ಮ ಅಂತೆ. ಯಾವನಾರ ಕೇಳಿದ್ರೆ ಇಡೀ ಪ್ರಪಂಚದೊಳಗಡೆ ಇವತ್ತಿನ ದಿವಸ ಇಷ್ಟೆಲ್ಲ ಗೊಂದಲಗಳಿಗೆ, ಇಡೀ ಪ್ರಪಂಚದೊಳಗೆ ಇಷ್ಟೆಲ್ಲ ಗೊಂದಲಗಳಾಗಕ್ಕೆ ಅತ್ಯಂತ ಪ್ರಮುಖ ಕಾರಣವಾಗಿರಂತ ಯಾವ್ದಾರ ಧರ್ಮ ಇದೆ ಅಂತಂದ್ರೆ ಅದು ಮುಸಲ್ಮಾನ್ ಧರ್ಮ, ಇಸ್ಲಾಂ ಧರ್ಮ ಅದು. ಅದರಿಂದ ಇಡೀ ವಿಶ್ವಕ್ಕೆ ತೊಂದರೆ ಆಗ್ತಾ ಇರೋಂಥದ್ದು. ಇಡೀ ವಿಶ್ವ ಹೇಳ್ತಾ ಇದೆ, ಇಸ್ಲಾಂ ತೊಲಗ್ತು ಅಂತಂದ್ರೆ ಇಡೀ ವಿಶ್ವಕ್ಕೆ ಶಾಂತಿ ಸಿಗತ್ತೆ ಅಂತ. ಆ ರೀತಿಯ ಧರ್ಮ ಸೌಹಾರ್ದತೆಗೆ ಒಳ್ಳೇದಂತೆ, ಸೌಹಾರ್ದತೆಗೆ ಹೆಸರಂತೆ. ಯಾವ ಸೀಮೆ ರೀ? ಹಿಂದೂಗಳು ಪೂಜೆ ಮಾಡುವಂತ 33 ಕೋಟಿ ದೇವತೆಗಳನ್ನು ಕಾಣುವಂತ ಆ ಗೋಮಾತೆ, ಗೋವನ್ನ ತಾಯಿ ಸ್ವರೂಪದಲ್ಲಿ ಕಾಣುವಂತ ಹಿಂದೂಗಳು ನಾವು ಪೂಜೆ ಮಾಡ್ತೀವಿ, ಗೋವನ್ನ ಕಡಿಬೇಡ್ವಿ ಅಂತ ಹೇಳ್ತೀವಿ. ಅರೆ, ಅವ್ರು ಬಕ್ರೀದ್ ಮಾಡ್ಕೊಳ್ಳೋದಕ್ಕೆ ಅನೇಕ ರೀತಿಯ ಕಾರಣ ಇರ್ತವೆ. ಹಬ್ಬ ಆಚರಣೆ ಮಾಡೋದಕ್ಕೆ, ಅದನ್ನು ದಾನ ಮಾಡೋದಕ್ಕೆ ಅನೇಕ ಮಾಂಸಗಳಿರ್ತವೆ ಬೇರೆ ಬೇರೆ ತರದ್ದು. ಅದನ್ನ ಮಾಡ್ರಿ ಅಂತ ಅಂದ್ರೆ ನಾವು ಕಡಿಯದೆ ಗೋವನ್ನ, ಹಸುನ ಕಡಿತೀವಿ, ಅದನ್ನ ದಾನ ಮಾಡ್ತೀವಿ, ಅದರಿಂದನೇ ಹಬ್ಬ ಆಚರಣೆ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಏನ್ ಹೇಳ್ಬೇಕು ಇದಕ್ಕೆ? ಹಂಗಾರೆ ಇವರ ಮೂಲ ಉದ್ದೇಶ ಏನು? ಬಕ್ರೀದ್ ಮಾಡುವಂತ ಮೂಲ ಉದ್ದೇಶ ಅವರ ದಾನ ಧರ್ಮಕ್ಕೋಸ್ಕರ ಅಂತಾನೆ ಅಲ್ಲ, ಅವರ ಸೌಹಾರ್ದತೆಗಲ್ಲ, ಅವ್ರು ಮಾಡ್ತಾ ಇರೋಂಥದ್ದು ಹಿಂದೂಗಳನ್ನ ಕೆಣಕ್ಲಿಕ್ಕೋಸ್ಕರ, ಹಿಂದೂಗಳನ್ನ ಕೆಣಕ್ಲಿಕ್ಕೋಸ್ಕರ, ಹಿಂದೂಗಳ ಸಹನೆಯನ್ನ ಕೆಣಕ್ಲಿಕ್ಕೋಸ್ಕರ ಈ ರೀತಿ ಮಾಡ್ತಾ ಇರುವಂತದ್ದು. ಅಂದ್ರೆ ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇತ್ತು ಸ್ವಾಮಿ? ನೀವ್ ಹೇಳ್ತೀರಲ್ಲ ಮಾಹಿತಿ ಕೊಡಿ, ಮಾಹಿತಿ ಕೊಡಿ ಏನಾರ ಇದ್ರೆ ಅಂತ, ಮಾಹಿತಿ ಕೊಡ್ಲಿಲ್ವಾ ನಿಮ್ಗೆ? ಶಿವಮೊಗ್ಗ ನಗರದ ಬಜರಂಗದಳ, ವಿಶ್ವ ಹಿಂದೂ ಪರಿಷತ್, ಅನೇಕ ಗೋಪ್ರೇಮಿಗಳು ಎಲ್ಲೆಲ್ಲಿ ಗೋವನ್ನ ಕಟಾವು ಮಾಡ್ತಾ ಇದ್ದಾರೆ, ಎಲ್ಲೆಲ್ಲಿ ಕಟ್ಟಾಕಿದ್ದಾರೆ. ಯಾರು ರೈತರಲ್ಲ ಅವರು, ಅವ್ರು ಯಾರು ಗೋವನ್ನ ಸಾಕೋದಿಲ್ಲ, ಅವ್ರು ಯಾರು ಹಾಲನ್ನ ಕರೆಯೋದಿಲ್ಲ, ಅದರ ಮುಖಾಂತರ ಜೀವನ ಮಾಡೋದಿಲ್ಲ ಅಂತ ಹೇಳಿದ್ರು ಸಹ ಅಂತ ಮನೆ ಮುಂದ್ಗಡೆ ಮುಸಲ್ಮಾನರ ಮನೆ ಮುಂದ್ಗಡೆ ಒಂದೊಂದು ಎರಡೆರಡು ಗೋವುಗಳನ್ನ ಕಟ್ಟಾಕಿದ್ರು ಸ್ವಾಮಿ. ಹೇಳಿದ್ರೆ ಎಷ್ಟು ಗೋವು ಹಿಡ್ದೀರ ನೀವು? ನಾಕಾಬಂದಿ ಮಾಡಿದ್ರಿ ಅಂತ ಹೇಳಿದ್ರೆ ಎಷ್ಟು ನಾಕಾಬಂದಿ ಒಳಗೆ ಎಷ್ಟು ಗೋವನ್ನ ಹಿಡ್ದಿದ್ರಿ ನೀವು? ಎಷ್ಟು ಕೇಸ್ ಹಾಕಿದೀರ ನೀವು? ಎಷ್ಟು ತಡೆದಿದ್ದೀರ ನೀವು?
ಯಾವ್ದಾರ ದಾಖಲೆ ಇದೆಯಾ ಸ್ವಾಮಿ? ದಾಖಲೆ ಇದೆಯಾ? ಇದನ್ನೆಲ್ಲ ಕೇಳ್ಬಿಟ್ರೆ ನಾವು ಕೋಮುವಾದಿಗಳಾಗ್ಬಿಡ್ತೀವಲ್ಲ, ನಿಮ್ಗೆ ಕೋಮುವಾದಿಗಳಾಗ್ಬಿಡ್ತೀವಿ ಸ್ವಾಮಿ. ನಮ್ ಕೆಲ್ಸನೇ ಧರ್ಮ ರಕ್ಷಣೆ. ಬಜರಂಗ ದಳದ ಕೆಲಸ ಧರ್ಮ ರಕ್ಷಣೆಯ ಕೆಲಸ. ಬಜರಂಗ ದಳದ ಕೆಲಸ ಲವ್ ಜಿಹಾದ್ ತಡೆಯುವಂತ ಕೆಲಸ. ಬಜರಂಗ ದಳದ ಕೆಲಸ ಹಿಂದೂ ಹೆಣ್ಮಕ್ಳನ್ನ ರಕ್ಷಣೆ ಮಾಡುವಂತ ಕೆಲಸ. ಬಜರಂಗ ದಳದ ಕೆಲಸ ಅಂತಂದ್ರೆ ದೇವಾಲಯಗಳನ್ನ ಸಂರಕ್ಷಣೆ ಮಾಡುವಂತ ಕೆಲಸ. ಬಜರಂಗ ದಳದ ಕೆಲಸ ಅಂತಂದ್ರೆ ಕಾಂಗ್ರೆಸ್ನಲ್ಲಿರುವಂತ ಕುಟುಂಬದ ಹೆಣ್ಣುಮಕ್ಕಳನ್ನ ರಕ್ಷಣೆ ಮಾಡುವಂತ ಕೆಲಸ ಬಜರಂಗ ದಳತೆ. ಪೊಲೀಸ್ ಇದ್ದೀರಲ್ಲ ನೀವು, ನಿಮ್ಮ ಹೆಣ್ಣು ಮಕ್ಕಳುಗಳನ್ನ, ನಿಮ್ಮ ಕುಟುಂಬದ ಮಾತೆಯರನ್ನ, ನಿಮ್ಮ ಕುಟುಂಬದ ಹೆಣ್ಮಕ್ಳನ್ನ ರಕ್ಷಣೆ ಮಾಡುವಂತ ಕೆಲಸ ಬಜರಂಗ ದಳದ್ದು. ನೀವೆಷ್ಟೇ ಕೇಸ್ ಹಾಕಿದ್ರು ನಾವು ಆ ಕೆಲಸವನ್ನ ಮಾಡೇ ಮಾಡ್ತೀವಿ. ನಾಳೆ ಗೋವನ್ನು ರಕ್ಷಣೆ ಮಾಡ್ತೀವಿ, ಹಿಂದೂಗಳನ್ನು ರಕ್ಷಣೆ ಮಾಡ್ತೀವಿ. ಅಗತ್ಯ ಬಿತ್ತು ಅಂತಂದ್ರೆ ಮಸೀದಿಗಳಿಗೆ ನುಗ್ಗಿ ಧ್ವಂಸ ಮಾಡುವಂತ ಕೆಲಸವನ್ನು ಮಾಡ್ತೀವಿ. ಬೇಕಾದ ಕೇಸ್ ಹಾಕೊಳ್ಳಿ, ನೀವು ಬೇಕಾದ ಕೇಸ್ ಹಾಕೋಬಹುದು. ಕರ್ನಾಟಕ ರಾಜ್ಯದೊಳಗಡೆ ಗಡೀಪಾರಿನ ಕಾರ್ಯಕ್ರಮ ಶುರು ಆಗೋಗ್ಬಿಟ್ಟಿದೆ ಈಗ. ಅವನ ಯಾವನ ಮುಸಲ್ಮಾನ್ ಮೌಲ್ವಿ ಅಂತೆ, ಅಲ್ಪಸಂಖ್ಯಾತ ಆಯೋಗದ ಅಧ್ಯಕ್ಷ ಅಂತೆ, ಅವನ ಯಾವನೋ ಹೇಳ್ತಾರಂತ ನೀವು ಚಕ್ರವರ್ತಿ ಸೂಲಿಬೆಲೆ ಅವ್ರ ಮೇಲೆ ಗಡಿಪಾರು ಮಾಡಕ್ಕೆ ವ್ಯವಸ್ಥಿತವಾಗಿ ಸಂಚು ಮಾಡ್ತಾ ಇದ್ದೀರಾ ನೀವು. ಯಾಕೆ ಹಿಂಗ್ ಮಾಡ್ತಾ ಇದ್ದೀರಾ? ಧರ್ಮದ ರಕ್ಷಣೆ, ದೇಶದ ರಕ್ಷಣೆ ಮಾಡ್ತಾರೆ ಅಂತ ದೇಶಭಕ್ತಿಯನ್ನು ಒಳಗಡೆ ಇಟ್ಕೊಂಡು ಕೆಲಸ ಮಾಡ್ತಾ ಇರ್ತಾ ಕಾರ್ಯಕರ್ತರ ಮೇಲೆ ನೀವು ಕೇಸನ್ನ ಹಾಕ್ಬಿಟ್ಟು ಅವ್ರನ್ನ ಮಟ್ಟ ಹಾಕುವಂತ ಕೆಲಸ ಮಾಡ್ಬೇಕು ಅಂತ ಏನಾರು ಯೋಚನೆ ಮಾಡಿದ್ರೆ ಅಪಹಾಸ್ಯಕ್ಕೆ ಈಡಾಗ್ಬಿಡ್ತೀರಾ ನೀವು. ಒಬ್ಬ ಕಾರ್ಯಕರ್ತನ ಗಡಿಪಾರು ಮಾಡ್ಬೋದು ನೀವು, ಕಾರ್ಯಕರ್ತರ ಮೇಲೆ ನೀವು ಕೇಸ್ ಹಾಕ್ಬೋದು. ಸಾವಿರ ಸಾವಿರ ಜನ ಕಾರ್ಯಕರ್ತರು ನಾಳೆ ಬೀದಿಗೆ ಬಿದ್ದೆ ನಿಮ್ಮ ಮುಖ ನಿಮ್ಮ ಮೇಲೆ ದಾಳಿ ಮಾಡುವಂತ ಕೆಲಸವನ್ನು ಮಾಡಬೇಕಾಗತ್ತೆ. ಅಂತ ಹುಡುಗರ ಮೇಲೆ, ಕಾರ್ಯಕರ್ತರ ಮೇಲೆ ಗಡಿಪಾರು ಮಾಡಕ್ ಹೊಂಟೀರಾ ನೀವು? ಅರೆ ಸ್ವಾಮಿ, ನಿಮ್ಮ ಪೊಲೀಸ್ ಸ್ಟೇಷನ್ಗೆ ನುಗ್ಗಿ ಡಿಜೆ ಹಳ್ಳಿ, ಕೆಜೆ ಹಳ್ಳಿ, ಹುಬ್ಬಳ್ಳಿ, ಧಾರವಾಡ ಎಲ್ಲೆಲ್ಲಿ ಎಲ್ಲೆಲ್ಲಿ ಧ್ವಂಸಗಳನ್ನು ಮಾಡ್ತಾರೆ ರೀ. ಏನ್ ಮಾಡಿದೀರ ಅವ್ರ ಮೇಲೆ ನೀವು? ಇದೇ ಮುಸಲ್ಮಾನ್ ಗೂಂಡಾಗಳು ಮೌಲ್ವಿಗಳ ನೇತೃತ್ವದಲ್ಲಿ, ಅವರ ಧರ್ಮಗುರುಗಳ ನೇತೃತ್ವದೊಳಗಡೆ ರಾತ್ರೋರಾತ್ರಿ ಪೊಲೀಸ್ ಸ್ಟೇಷನ್ಗೆ ನುಗ್ಗಿ ಬೆಂಕಿಯನ್ನು ಹಚ್ಚಿದ್ರು. ಯಾಕೆ ಪ್ರಶ್ನೆ ಮಾಡಕ್ಕಾಗ್ತಿಲ್ಲ ನಿಮ್ಗೆ? ಯಾಕೆ ಕೇಸ್ ಹಾಕಾಗ್ತಿಲ್ಲ ಪೊಲೀಸ್ ಇಲಾಖೆಯವ್ರಿಗೆ? ಯಾಕೆ ತಾಕತ್ತಿಲ್ವಾ ನಿಮ್ಗೆ? ತಾಕತ್ತಿಲ್ಲನ್ರಿ ನಿಮ್ಗೆ? ರಾತ್ರಿ ಕಾರ್ಯಕರ್ತರ ಮನೆಗೆ ಹೋಗ್ಬಿಟ್ಟು ಬಾಗಿಲು ಬಡ್ದ್ಬಿಟ್ಟು ಅವ್ನ್ ಫೋಟೋ ತೆಗೆಯೋದು, ಬಾ ಹೊರಗಡೆ ಅಂತ ಕರೆಯುವಂತ ಕೆಲಸ ಮಾಡ್ತೀರಲ್ಲ. ಹೋಗ್ರಿ, ಮುಸಲ್ಮಾನ್ ಮೌಲ್ವಿಗಳು ಯಾರ್ಯಾರು ಗೂಂಡಾಗಳಿದಾರೋ ಅಂತವ್ರ ಮನೆಗೆ ಹೋಗ್ರಿ. ದೇಶದ್ರೋಹಿ ಚಟುವಟಿಕೆ ಮಾಡ್ತಾ ಇರಂತ ಮುಸ್ಲಿಂ ಗೂಂಡಾಗಳ ಮನೆಗೆ ಹೋಗ್ಬಿಟ್ಟು ಅಲ್ಲೇ ಕೆಲಸವನ್ನ ಮಾಡಬೇಕು. ಹಿಂದೂ ಕಾರ್ಯಕರ್ತರ ಮೇಲಲ್ಲ, ದೇಶಭಕ್ತಿಯನ್ನ ಇಟ್ಕೊಂಡು ಕೆಲಸ ಮಾಡ್ತಾ ಕಾರ್ಯಕರ್ತರು, ದೇಶದ್ರೋಹಿ ಚಟುವಟಿಕೆ ಮಾಡ್ತಾ ಇರಂತ ಮುಸಲ್ಮಾನ್ ಮೌಲ್ವಿಗಳಿರ್ಬೋದು, ಮುಸಲ್ಮಾನ್ ಗೂಂಡಾಗಳಿರ್ಬೋದು, PFI, SDPI ಅನೇಕ ಸಂಘಟನೆಯ ಗೂಂಡಾಗಳನ್ನ ಬಗ್ಗೆ ತಲೆ ಕೆಡಿಸ್ಕೊಂಡು ಅವ್ರ ಬಗ್ಗೆ ಕೇಸ್ ಹಾಕಿ ಅವ್ರನ್ನ ಗಡಿಪಾರ ಬರೆದ್ಬಿಟ್ಟು ದೇಶಕ್ಕೆ ರಕ್ಷಣೆ ಮಾಡುವಂತ ಕಾರ್ಯಕರ್ತರ ಮೇಲೆ ನೀವು ಬಜರಂಗ ದಳ ಕಾರ್ಯಕರ್ತರು, ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು, ಹಿಂದೂ ಜಾಗರಣ ವೇದಿಕೆ ಕಾರ್ಯಕರ್ತರು, ಹಿಂದೂ ಸಂಘಟನೆಯ ಕಾರ್ಯಕರ್ತರ ಮೇಲೆ ಕೇಸ್ ಹಾಕ ಕೊಟ್ಟಿರೋ ನಿಮ್ಗೆ ಏನ್ ಬಡ್ಕೋಬೇಕು ಹೇಳ್ರಿ ನಿಮ್ಗೆ? ದೇಶದೊಳಗಡೆ, ನಮ್ಮ ದೇಶದೊಳಗಡೆ ಗೋವೇ ಸಂಪತ್ತು, ರೈತರ ಬೆನ್ನೆಲುಬು ಗೋವು. ಇಷ್ಟೆಲ್ಲ ಗೊತ್ತಿದ್ರು ನಿಮಗೆ ಆ ಗೋವನ್ನ ಕಟಾವು ಮಾಡ್ತೀರಾ, ಗೋವನ್ನ ಹತ್ಯೆ ಮಾಡ್ತೀರಾ ಅಂತ ನಿಮ್ಗೆ ಗೊತ್ತಿದ್ದು ಅವ್ರನ್ನ ಹಿಡಿಯೋದು ಬಿಟ್ಬಿಟ್ಟು ಕಾರ್ಯಕರ್ತರು ನಿಮ್ಗೆ ಮಾಹಿತಿ ಕೊಟ್ರೆ, ಸ್ವಾಮಿ ನಾವು ಕೂತಿದೀವಲ್ಲ DC office ಪಕ್ಕದಲ್ಲೇ ಇದೇ ರೋಡ್ ಒಳಗಡೆ ಹೋಗ್ತಾ ಇತ್ತು ಗಾಡಿಗಳು, ಗೋವನ್ನ ಸಾಗಾಟ ಮಾಡ್ತಾ ಇತ್ತು, ಮಾಹಿತಿ ಕೊಟ್ರೆ ಆ ಕಾರ್ಯಕರ್ತರ ಮೇಲೆ ಕೇಸ್ ಹಾಕ್ತೀರಾ ನೀವು? ಯಾಕೆ ನಿಮ್ಗೆ ಏನು ಅನ್ಸೋದಿಲ್ಲ? ನಿಮ್ಗೆ ಏನು ಮಾತಾಡಕ್ಕಾಗೋದಿಲ್ಲ. ಎದ್ದೇಳ್ಬೇಕು, ಈಗಲೇ ಜಾಗೃತಿ ಆಗ್ಬೇಕು, ಹಿಂದೂ ಸಮಾಜ ಜಾಗೃತಿ ಆಗ್ಬೇಕು. ಕಾಂಗ್ರೆಸ್ ಎಲ್ಲ ಹಿಂದೂ ಯುವಕರುಗಳು ಜಾಗೃತಿಯಾಗಿ ನಿಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿರುವಂತ ಯಾರ್ಯಾರು ಗುಂಡಾಗಳಿದ್ರು ಅವ್ರ ಬಗ್ಗೆ ಮಾತಾಡುವಂತ ಪರಿಸ್ಥಿತಿ ನಿಮ್ ಕೈಲಿ ಆಗ್ಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಬಹಳ ಎಚ್ಚರಿಕೆಯ ವಾತಾವರಣ ಇಲ್ಲಾಗತ್ತೆ. ಹಾಗಾಗಿ ಬಂಧುಗಳೇ, ದಯಮಾಡಿ ಶಿವಮೊಗ್ಗ ನಗರದೊಳಗೆ ನೂರಾರು ಕಸಾಯಿಖಾನೆಗಳು ನಡೀತಾ ಇದೆ, ನೂರಾರು ಕಸಾಯಿಖಾನೆಗಳು, ಸಾವಿರಾರು ಗೋವುಗಳು ನಡೀತಾ ಇದೆ. ನಡೀತಾ ಕೇಳ್ತಾ ಇದ್ದೇನೆ, ಮಹಾನಗರ ಪಾಲಿಕೆಯ ಕಮಿಷನರ್ ಹೇಳ್ತಾ ಇದ್ದೇನೆ, DC ಅವ್ರಿಗೆ ಹೇಳ್ತಾ ಇದ್ದೀನಿ, SP ಅವ್ರಿಗೆ ಹೇಳ್ತಾ ಇದ್ದೇನೆ. ಶಿವಮೊಗ್ಗ ನಗರದಲ್ಲಿ 100ಕ್ಕೂ ಹೆಚ್ಚು ಕಸಾಯಿಖಾನೆಗಳಿದೆ. ಪ್ರತಿನಿತ್ಯ ನೂರಾರು ಗೋವುಗಳ ಮಾರಣ ಹೋಮ ನಡೀತಾ ಇದೆ, ಗೋಹತ್ಯೆ ನಡೀತಾ ಇದೆ. ಏನ್ ಮಾಡ್ತಾ ಇದ್ದೀರಾ ನೀವು? ಏನ್ ಮಾಡ್ತಾ ಇದ್ದೀರಾ? ಒಂದು ಪ್ಲಾಸ್ಟಿಕ್ ಯಾವ್ದಾರ ಅಂಗಡಿ ಒಳಗಡೆ ಪ್ಲಾಸ್ಟಿಕ್ ಇಟ್ಕೊಂಡ್ಯಾರ ಅಂತಂದ್ರೆ ಆ ಪ್ಲಾಸ್ಟಿಕ್ ಚೀಲಗಳನ್ನ ಹಿಡ್ಕೊಂಡು ಅದನ್ನೇ ಶೋ ತೋರಿಸ್ಬಿಟ್ಟು ಪ್ಲಾಸ್ಟಿಕ್ ನಿಷೇಧ ಇದೆ, ಪ್ಲಾಸ್ಟಿಕ್ ನಿಷೇಧ ಇದೆ ಅಂತ ಅನ್ಬಿಟ್ಟು, ಆ ಪ್ಲಾಸ್ಟಿಕ್ ನಿಷೇಧ ಅಂತ ಅನ್ಬಿಟ್ಟು ಫೋಟೋ ಹೊಡ್ಸ್ಕೊಂತಿರಲ್ಲ ನೀವು, ಅದನ್ನ ನಾವು ರೇಡ್ ಮಾಡಿದೀವಿ ಅಂತ ಮಾಡ್ರಿ. ತಾಕತ್ತಿದ್ರೆ ಹೋಗಿ ಗೋ ಕಸಾಯಿಖಾನೆಗೆ ಹೋಗ್ಬಿಟ್ಟು ಗೋವನ್ನ ಹತ್ಯೆ ನಡೀತಿರಲ್ಲ, ಅಲ್ಲೋಗಿ ರೇಡ್ ಮಾಡ್ರಿ, ನಿಮ್ ತಾಕತ್ ಅಲ್ಲಿ ತೋರ್ಸ್ರಿ. ಶಿವಮೊಗ್ಗ ನಗರದೊಳಗಡೆ ಹಿಂದೂಗಳನ್ನ ಕೆಣಕಕ್ ಹೋಗ್ಬೇಡಿ. ಹಲವಾರು ಬಾರಿ ನಾವು ಯಾವ ರೀತಿಯೊಳಗೆ ಉತ್ತರಗಳನ್ನು ಕೊಟ್ಟಿದೀವಿ ಅಂತ ನಿಮ್ಗೆ ಗೊತ್ತಿದೆ. 2010ರೊಳಗಡೆ ನಡೆದಂತ ಘಟನೆ ಒಳಗಡೆ ಹಿಂದೂ ಸಮಾಜ ಯಾವ ರೀತಿ ಉತ್ತರ ಕೊಟ್ಟಿದೆ ಅಂತ ಗೊತ್ತಿದೆ. ಅನೇಕ ಸಂದರ್ಭಗಳಲ್ಲಿ ಹಿಂದೂ ಸಮಾಜ ತಾಕತ್ತನ್ನ ತೋರಿಸಿದೆ. ಮತ್ತೆ ತಾಕತ್ತನ್ನ ಪ್ರದರ್ಶನ ಮಾಡಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಕೇಸ್ಗಳನ್ನ ವಾಪಸ್ ತಕ್ಕೋಬೇಕು. ಯಾರ್ದು? ದೇಶಭಕ್ತರದು. ಕೇಸ್ಗಳನ್ನ ಹಾಕಕ್ ಹೋಗ್ಬಾರ್ದು. ಗೋಹತ್ಯೆ ಮಾಡ್ತಾ ಇರ್ತ ಕಸಾಯಿಖಾನೆಗಳನ್ನ ಬಂದ್ ಮಾಡಿಸ್ಬೇಕು. ಇದನ್ನು ಮಾಡ್ಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಶಿವಮೊಗ್ಗ ನಗರದೊಳಗೆ ನಿಮ್ ಕೈಯಲ್ಲಿ ಮಾಡಕ್ಕಾಗದೆ ಇರುತ್ತದ್ದು, ನಿಮ್ ಕೈಯಲ್ಲಿ ತಾಕತ್ತು ಇಲ್ಲದೆ ಇರುತ್ತದನ್ನ ಹಿಂದೂ ಸಮಾಜದ ಕಾರ್ಯಕರ್ತರು, ಬಜರಂಗ ದಳದ ಕಾರ್ಯಕರ್ತರು, ಹಿಂದೂ ಸಂಘಟನೆಯ ಕಾರ್ಯಕರ್ತರು ನಾವು ಕಸಾಯಿಖಾನೆಗೆ ನುಗ್ಗುವಂತ ಕೆಲಸ, ದಾಳಿ ಮಾಡುವಂತ ಕೆಲಸ, ಅದನ್ನ ರಕ್ಷಣೆ ಮಾಡುವಂತ ಕೆಲಸವನ್ನ ನಾವು ಮಾಡ್ಬೇಕಾದ ಅಂತ. ಮಾತಾ ಕಿ ವಂದೇ
ಹರ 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 ಹರ! ಗೋವಿನ ರಕ್ಷಣೆ ಯಾರ ಹೊಣೆ? ಗೋವಿನ ರಕ್ಷಣೆ ಯಾರ ಹೊಣೆ? ಜಿಂದಾಬಾದ್, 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 ಜಿಂದಾಬಾದ್.